Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಮೈಸೂರು ಪಾಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಅಂಗಡೀಲಿ ಸಿಗೋ ಮೈಸೂರು ಪಾಕಿಂತನೂ ಮನೇಲಿ ತುಂಬ ರುಚಿಯಾಗಿರುವಂಥ ಮೈಸೂರು ಪಾಕನ್ನ ಮಾಡ್ಕೋಬೋದು. ನಾವು ಹೇಳೋ ಥರ, ನಾವು ಹೇಳೋ ಸ್ಟೆಪ್ಗಳನ್ನ ಫಾಲೋ ಮಾಡಿಕೊಂಡು ಮೈಸೂರು ಪಾಕ್ ಮಾಡಿದ್ರೆ ಅಂಗಡೀಲಿ ಸಿಗೋ ಥರನೇ ಮನೇಲಿ ಮಾಡ್ಕೋಬೋದು. ಅದಕ್ಕಿಂತ ತುಂಬ ಚೆನ್ನಾಗಿರುವಂತಹ, ತುಂಬ ರುಚಿಯಾಗಿರುವಂತಹ ಮೈಸೂರು ಪಾಕನ್ನ ನಾವು ಮನೇಲೇ ಮಾಡ್ಕೋಬೋದು. ನಾವಿಲ್ಲಿ ಮೈಸೂರು ಪಾಕ್ ಮಾಡೋದಕ್ಕೆ ತುಂಬ ಜಾಸ್ತಿ ಪದಾರ್ಥಗಳನ್ನೇನು ಉಪಯೋಗಿಸಿಲ್ಲ. ಮನೇಲಿ ಸಿಗೋವಂತಹ ಕಮ್ಮಿ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ತುಂಬ ರುಚಿಯಾಗಿರುವಂತಹ ಮೈಸೂರು ಪಾಕನ್ನ ಮಾಡ್ಕೋಬೋದು. ಹಾಗೆ ಇದು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಮೈಸೂರು ಪಾಕ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಪ್ಯಾನ್ಗೆ ಒಂದು ಕೆ ಜಿ ಸಕ್ಕರೆ ಹಾಕ್ಕೊತಾ ಇದ್ದೀವಿ. ಸಕ್ಕರೆ ಹಾಕಿ ಅದಕ್ಕೆ ಸಕ್ಕರೆ ಕರಗುವಷ್ಟು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಸಕ್ಕರೆ ಒಂದೆಳೆ ಪಾಕ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಪಾಕ ಬರೋ ತನಕ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ಸಕ್ಕರೆ ಎಲ್ಲ ಕರಗಿ ಅದು ಕುದಿ ಬರ್ತಿದೆ. ಕುದಿ ಬರೋ ಟೈಮಲ್ಲಿ ಅದು ಪಾಕ ಆಗಿದೆಯಾ ಇಲ್ವಾ ಅಂತ ನಾವು ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ನಾವು ಕೈಯಲ್ಲಿ ಮುಟ್ಟಿದ್ರೆ ಅದು ಅಂಟಿಸ್ಬೇಕು, ಅಂದರೆ ಒಂದೆಳೆ ಬರಬೇಕು. ಆವಾಗ ಸಕ್ಕರೆ ಪಾಕ ಆಗಿದೆ ಅಂತ ಅರ್ಥ. ಇವಾಗ ನಮ್ಮ ಸಕ್ಕರೆ ಒಂದೆಳೆ ಪಾಕ ಬಂದಿದೆ. ಅದಕ್ಕೆ ನಾವು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀವಿ. ಕಡಲೆ ಹಿಟ್ಟು ಅಷ್ಟೇ, ನಾವೆಷ್ಟು ಸಕ್ಕರೆ ತೊಗೊಂಡಿರ್ತೀವೋ ಅಷ್ಟು ಕಡಲೆ ಹಿಟ್ಟನ್ನ ಹಾಕೋಬೇಕು. ನೋಡಿ, ಇವಾಗ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಸಕ್ಕರೆ ಪಾಕ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಕಡಲೆ ಹಿಟ್ಟು ಒಂದು ಚೂರು ಗಂಟೆ ಇಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗಂಟು ಗಂಟಾದರೆ ಚೆನ್ನಾಗಿರೋದಿಲ್ಲ, ಮೈಸೂರು ಪಾಕ್ ಚೆನ್ನಾಗಿ ಬರೋದಿಲ್ಲ. ಕಡಲೆ ಹಸಿಟ್ಟಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಚೂರು ಗಂಟು ಇರಬಾರ್ದು, ಹಾಗೆ ಅದ್ರದ್ದು ಹಸಿ ವಾಸನೆಯೂ ಇರಬಾರ್ದು. ಆ ರೀತಿಯಾಗಿ ನಾವು ಪಾಕದ ಜೊತೆಗೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾವು ಅಂಗಡೀಲಿ ಸಿಗುವಂತಹ ಮೈಸೂರು ಪಾಕನ್ನ ಮನೇಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಇವಾಗ ನಾವು ಅದು ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಅದಕ್ಕೆ ನಾವು ಮೊದಲೇ ಅದಕ್ಕೆ ಎಣ್ಣೆ ಹಾಗೆ ತುಪ್ಪನ ಕುದಿಸಿ ಇಟ್ಕೊಂಡಿದ್ವಿ ಒಂದು ಬಟ್ಲಲ್ಲಿ. ಆ ಎರಡು ಮಿಶ್ರಣನೂ ನಾವಿಲ್ಲಿ ಒಂದೊಂದೇ ಸೌಟು ತಗೊಂಡು ಹಾಕೋಬೇಕು, ಒಟ್ಟಿಗೆ ಹಾಕೋಬಾರ್ದು. ಒಂದೊಂದೇ ಸೌಟನ್ನ ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿಯಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಅದು ಬಂದು ಎಣ್ಣೆ ಹಾಗೆ ತುಪ್ಪದ ಮಿಶ್ರಣ ಆಗಿರುತ್ತೆ.
ಈ ರೀತಿಯಾಗಿ ಎಣ್ಣೆ ಮತ್ತು ತುಪ್ಪನ ಒಂದೊಂದೇ ಸೌಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅದು ಫುಲ್ಲು ಎಣ್ಣೆ ಬಿಟ್ಕೋಬೇಕು. ಅದ್ರದ್ದು ಕಡಲೆ ಹಸಿಟ್ಟಿನ ಹಸಿ ವಾಸನೆ ಹೋಗಬೇಕು. ಅದು ತುಪ್ಪ ಹಾಗೆ ಎಣ್ಣೆ ಜೊತೆಗೆ ಸಕ್ಕರೆ ನೀರು ಜೊತೆಗೆ ಚೆನ್ನಾಗಿ ಬೆರೆತಬೇಕು. ಆವಾಗಲೇ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ, ಅಂಗಡೀಲಿ ಸಿಗೋ ಥರನೇ ಇರುತ್ತೆ. ನೀವು ಮನೇಲಿ ಮಾಡ್ಕೋಬೋದು, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ.
ನೋಡಿ, ಇವಾಗ ಆಲ್ರೆಡಿ ಅದು ಮುಕ್ಕಾಲು ಭಾಗದಷ್ಟು ಆಗಿದೆ. ನಾವಿವಾಗ ಇನ್ನೂ ಒಂದು ಸರಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟಿಗೆ ನಾವು ತುಪ್ಪ ಸವರಿ ಅಥವಾ ಎಣ್ಣೆ ಸವರಿ ಇಟ್ಕೋಬೇಕು. ಅದಕ್ಕೆ ನಾವು ಮೈಸೂರು ಪಾಕ್ ಈ ಕಡಲೆ ಹಸಿಟ್ಟಿನ ಮಿಶ್ರಣ ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಕಟ್ ಮಾಡಬೇಕು. ಅದು ಬಿಸಿ ಇದ್ದಾಗಲೇ ಕಟ್ ಮಾಡಬೇಕು, ಅಂದರೆ ಸ್ವಲ್ಪ ಆರಿರಬೇಕು, ಸ್ವಲ್ಪ ಬಿಸಿ ಇರಬೇಕು. ಫುಲ್ ತಣ್ಣಗಾದ ಆದಮೇಲೆ ಕಟ್ ಮಾಡಬಾರ್ದು, ಹಾಗೆ ತುಂಬ ಬಿಸಿ ಇದ್ದಾಗಲೂ ಕಟ್ ಮಾಡಬಾರ್ದು. ಅರ್ಧ ಬಿಸಿ ಇದ್ದಾಗ ನಾವು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಆಮೇಲೆ ಅದೇ ಒಂದೊಂದಾಗಿ ಬಿಟ್ಕೊಳ್ಳುತ್ತೆ. ಮೈಸೂರು ಪಾಕು ತುಂಬ ರುಚಿಯಾಗಿದೆ. ನಮಗಂತೂ ಮೈಸೂರು ಪಾಕ್ ತುಂಬ ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಮೈಸೂರು ಪಾಕನ್ನ ಟ್ರೈ ಮಾಡಿ, ನಿಮಗೂ ತುಂಬ ಚೆನ್ನಾಗಿ ಬರುತ್ತೆ. ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೂ ನಿಮಗೆಲ್ಲ ಯಾವುದಾದ್ರೂ ರೆಸಿಪಿ ಬೇಕಂದರೂ ಕಮೆಂಟ್ ಮಾಡಿ. ನಾವು ಮುಂದಿನ ವೀಡಿಯೋದಲ್ಲಿ ನಿಮಗೆ ಬೇಕಾಗಿರುವಂತಹ ರೆಸಿಪೀಸ್ನ ಅಪ್ಲೋಡ್ ಮಾಡ್ತೀವಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. Thank you for watching.